ಇಷ್ಟೊತ್ತು ಅಂಗಡಿ ತೊಳೆದ್ರಿ, ಸಂಪ ಸೊಪ್ರೆಲ್ಲ ಹೊಲಸನಾಗಿತ್ತು, ನೀರು ಬಂದಿದ್ವು, ಅಂಗಡಿ ಎಲ್ಲ ತೊಳೆದಿನಿ. ಇನ್ನು ಅಂಗಡಿ ಚಾಲೂ ಐತಿ. ಈಗ ತನ್ಮೇಲೆ ಕರ್ಕೊಂಬರ್ಬೇಕು ರೀ. ಅಲ್ಲಿ ಗಾಡಿ ಸ್ವಲ್ಪ ಗ್ಯಾರೇಜಿಗೆ ಬಿಟ್ಟಿವಿ. ಆಮೇಲೆ ಇಲ್ಲಿ ತಗಡು ಹಾಕೋ ಕೆಲಸ ಐತ್ರಿ ಮ್ಯಾಲೆ, ಇವತ್ತು ಅದನ್ನ ಮಾಡ್ಬೇಕು. ಏನಂದ್ರಿ ಗೌಡ್ರ? ಹಾಂ, ಕರ್ಯಾಕೆ ಹೋಗ್ಬೇಕು ರೀ ತರುಣ, ಕರ್ಯಾಕೆ ಹೋಗ್ಬೇಕು ರೀ ಒಂದುವರೆಗೆ ಈಗ. ತಪ್ಪ ಸರ್ ಚಾ ಕೊಳ್ಳ, ರೊಕ್ಕ ಬ್ಯಾಡ್ತೋ. ಹಾಂ, ಕೊಡ್ತೀನಿ ತಗೋ.
ಏ ಇದು ಸರಿ ಅನ್ಸಿಲ್ಲ.
ಹಾಂ, ತಗೋಪ್ಪ ಕುಡಿ.
ಮ್ಯಾಗಿಂತ್ರ ಬಂದಿನ ಗುಡ್ದಾಗಿಂದ್ರ ಅದು ನೀರು ಚಾಯಿ ಚಹಾ ಕುಡ್ದಂಗೆ ಆಗಿಲ್ಲ.
ಹಾಂ ನೋಡ್ರಿ, ನಮ್ಮ ತನು ಸ್ಕೂಲಿಗೆ ಕರ್ಕೊಂಬನ್ನಿ. ಎಕ್ಸಾಮ್ ನಾನು ಬರ್ದು ಬಂದೀನಿ. ಬೇಕ್ರಿ ಬಂದೀವಿ ರೀ. ಹಾಗಲ್ಕಾಯಿ ಫ್ರೈ ಆಗತ್ತೇನು ರೀ. ಹ್ಞೂ ಸಾಕು, ಅದೊಂದು ಅರ್ಧ ಪಾವ್ ಕಿಲೋ ಕೊಡೋಣ ನಾನು.
ಪ್ಯಾಕೆಟ್ ತಗೋ, ಒಂದು ಪಾವ್ ಕಿಲೋ ಮಿಕ್ಸ್ ಕಟ್ಟು, ಕಿಲೋ ಮಿಕ್ಸ್.
ನಮ್ಮ ಗಾಡಿ ನೋಡ್ರಿ ಫುಲ್ ಹೊಸ ಗಾಡಿಯಾಗಿ ಬಂದೈತಿ. ಇಷ್ಟೊತ್ತನ ಗ್ಯಾರೇಜಿಗೆ ಬಿಟ್ಟಿದ್ರು, ಹುಡುಗರು ಹೋಗಿ ತೊಗೊಂಬಂದು ಕೊಟ್ರು. ಒಂದು ವರ್ಷ ಆಗಿತ್ತು ಸರ್ವಿಸ್ ಮಾಡಿಸಿದ್ದಿಲ್ಲ, ಸರ್ವಿಸ್ ಆತು. ಬೇಕಾರಾಗಿ ತಿನಿಸು ತೊಗೊಂಡು ಈಗ ಮನೆ ಕಡೆ ಹೊಂಟಿ ನೋಡ್ರಿ. ಗಾಡಿ ನನ್ನ ಟೈಮ್ ಬರ್ತಾ ಇಲ್ಲ, ಟೆನ್ಷನ್ ಆಗೈತೆ. ಕರೆಕ್ಟ್ ನನ್ನ ಟೈಮ್ ಬಂತ್ರಿ, ಬೆಳಗ್ಗೆ ಬಿಟ್ಟಿದ್ದು ಹತ್ತು ಗಂಟೆಗೆ. ಮನೆಗೆ ಹೋಗುದ್ರಿ ಈಗ.
ನಾ ಶನಿವಾರ ನಾದ ರವಿವಾರ.
ಏನಂದೆ? ಜೋರು ಹೇಳ.
ನಾದ ರವಿವಾರ. ಪಪ್ಪ ಒತ್ತಿ ಶುಕ್ರವಾರ, ನಾ ಶನಿವಾರ, ನಾದ ರವಿವಾರ.
ಹಾಂ ಹಾಂ, ಶುಕ್ರವಾರ, ನಾಳೆ ಶನಿವಾರ, ನಾಡ್ದು ರವಿವಾರ. ಹೌದು ಕರೆಕ್ಟ್.
ಪಪ್ಪ, ನಮ್ಮ ಸ್ಕೂಲ್.
ಹಾಂ, ನಿಮ್ಮ ಸ್ಕೂಲ್ ಹುಡುಗ ಬಂದ. ಮಳೆ ಬಂತಲ್ಲ, ನಡಿ ಹೋಗೋಣ, ಹನಿ ಬರತೈತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತು ಲಾಗ್ ಬೆಳಗ್ಗಿಂದ ಮಾಡೇ ಇಲ್ಲರಿ, ನಾನು ಫುಲ್ ಬ್ಯುಸಿ ಇದ್ದೆ. ಈಗ ಚಲೋ ಮಾಡ್ಕೊಂಡೀನಿ. ಮಧ್ಯಾಹ್ನ ಆಗೈತಿ. ಈಗ ನಾವು ಒಂದು ಮನೆಗೆ ಬಿನಾಯಕ್ ಹೊಂಟೀವಿ ರೀ, ಅಲ್ರಿ?
ಹ್ಞೂ
ಇವತ್ತು ಪೂಜೆ ಐತಲ್ರಿ, ಹಂಗಾಗಿ ಅಮ್ಮರ ನಮ್ಮ ಮನೆಗೆ ಬರ್ತಾರಲ್ಲ ಗೌಡ್ರಮ್ಮರ, ಅವರು ಊಟಕ್ಕೆ ಹೇಳ್ಯಾರ. ಬೆಳಗ್ಗೆನ ಫೋನ್ ಹಚ್ಚಿದ್ರು. ಅದಕ್ಕೆ ಈಗ ಅವ್ರ ಮನೆಗೆ ಊಟಕ್ಕೆ ಹೊಂಟೀವಿ ರೀ. ಬರ್ರಿ.
ಊಟಕ್ಕೆ ಪೂಜೆಗೆ ಎಲ್ಲ ಒಟ್ಟು ಹೊಂಟಿ.
ಹ್ಞೂ, ಪೂಜೆಗೆ ಊಟಕ್ಕೆ ಎಲ್ಲದಕ್ಕೆ ಹೊಂಟೀವಿ ರೀ. ಬರ್ರಿ ಇವತ್ತಿನ.
ಇವತ್ತು ನಮ್ಗೆ ಭಾಳ ಹಗರ ಐತ್ರಿ ಕೆಲಸ ತಪ್ಪು. ಅವ್ರಿಗೆ ಅಮ್ಮಾರ ಯಾರು ನನಗೆ
ಹಂಗೇನಿಲ್ರಿ, ನಿನ್ನೆ ಮಾಡಿದ್ದು ಅವಾಂತರಕ್ಕೆ ಇವತ್ತು ಬೆಳಗ್ಗಿನ ಅಡುಗೆ ಮಾಡಿಟ್ಟೀನಿ ರೀ ನಾನು. ಮತ್ತೆ ಆದರೂ ಇವತ್ತು ಮಧ್ಯಾಹ್ನ ಉಣ್ಣಂಗಿಲ್ಲ.
ಅನ್ನ ಕುಚ್ಚಿಟ್ಟಾಡ್ರಿ ಅಷ್ಟೇ.
ಹುಟ್ಟಿದು ಹುಟ್ಟಿದು ಹುಟ್ಟಿದು
ಹ್ಞೂ,
ಕೊಂಡ್ರಿ ಸರ್.
ಹಂಗಾಗಿ ಹ್ಞೂ ಕೊಂಡ್ರು.
ಹುಟ್ಟಿದು.
ಅಮ್ಮಾರ ಹೇಳಿದ್ರೆ ಅಷ್ಟೇ ಹೋಗಿದ್ದಿಲ್ಲ ರೀ. ನಮ್ಮ ಅಜ್ಜರು ಅಲ್ಲಿ ಅಂಗಡಿಯಾಗ ಇರ್ತಾರಲ್ಲ ಯಾವಾಗಲೂ. ಈಗ ನನ್ನ ಸರಿ ಮನೆಗೆ ಬಂದರು, ಇಷ್ಟರು ಬರ್ರಿ ಇಷ್ಟರು ಬರ್ರಿ ಅಂತ ಮಾಡಿ ಈಗ ಮತ್ತೆ ಎರಡು ಸಲ ಫೋನ್ ಹಚ್ಚಿದ್ರಿ. ಹಾಗಾಗಿ ಮನ್ಯಾಗ ರೈಸ್ ಮಾಡಿ ಇಟ್ಟಾಳ, ರಾತ್ರಿ ಮತ್ತೆ ಏನಾರ ಮಾಡು ಅಂತೇಳಿ ಹೊಂಟಿ. ನಡಿ ಹೋಗೋಣ ಬಾ, ಲೇಟ್ ಆಯ್ತು, ಮೂರು ಗಂಟೆ ಆಯ್ತು.
ಹ್ಞೂ ನಡಿ ಬರ್ರಿ. ಇವತ್ತಿನ ಲಾಗು ಏನೆಲ್ಲ ಇರ್ತೈತಿ ಎಲ್ಲ ಶೇರ್ ಮಾಡ್ಕೋತೀನಿ.
ಮಮ್ಮಿ ಕೈಗೆ ಹಾಕುವುದು.
ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತು ಅಮ್ಮರು ಇವತ್ತ ಮಾಡ್ದಂಗೆ ಐತ್ರಿ ವರಮಹಾಲಕ್ಷ್ಮಿ. ಒಂದಿಷ್ಟು ಜನ ಇವತ್ತ ಮಾಡ್ಯಾರ.
ಭಾಳ ಜನ ಮಾಡ್ಯಾರ ಇವತ್ತು.
ಹಾಂ, ಒಂದನೇ ತಾರೀಕು. ಒಂದಿಷ್ಟು ಜನ ಎಂಟಕ್ಕೆ ಮಾಡತ್ತಾರ. ಏ ಬಾರ ನಡಿ, ಕೀ ಹಾಕ್ತೀನಿ ನಾನು.
ಮಮ್ಮಿ, ಇವತ್ತು ಆಗಸ್ಟ್ ಒಂದು.
ಹಾಂ ಹಾಂ, ಆಗಸ್ಟ್ ಒಂದಕ್ಕಂದ ಇವತ್ತು.
ನಿನ್ ಜುಲೈ.
ಮೂವತ್ತೊಂದು.
ಹ್ಞೂ ಅವನು ಬನಿಯನ್ ಶರ್ಟ್ಗಿಂತ ಬನಿಯನ್ ಟಿ ಶರ್ಟ್ಗಿಂತ ಬನಿಯನ್ ಉದ್ದೈತದ ಅವ್ರ ಅಣ್ಣಂದು. ಅದನ್ನ ಹಾಕೊಂಡೆ ಹೊಂಟ.
ಮಮ್ಮಿ.
ಎಲ್ಲ ಬಂದು ಹೋದ್ರೆ ಬರ್ರಿ ಮತ್ತೆ ನೀವು.
ಬರ್ರಿ ಬರ್ತೀನಿ.
ಹ್ಞೂ
ಬರ್ರಿ.
ಹಾಂ ಬಂದೀವಿ ರೀ.
ಹ್ಞೂ
ಆಗಲ್ಲಿ ಗೌಡ್ರ ರಸ್ತೆಗೆಲ್ಲ ಫುಲ್ ಗದ್ದಲ ಕೆಲಸ ಐತ್ರಿ ಮನೆ.
ಹೌದು, ಹೋಗತನ ಅದ ಹೋದದ.
ಇವತ್ತ ಮಾಡಿಬಿಟ್ರಿ?
ಹ್ಞೂ, ಇವತ್ತ
ಹೌದಾ?
ಟೇಬಲೆಲ್ಲ ಲೆವೆಲ್ ಮಾಡ್ಕೊಂಬಿಟ್ಟಾರಲ್ಲ.
ಹ್ಞೂ ಈ ಟೇಬಲ್ ಇಟ್ಟು ತರ್ಸಿರೇನ್ರಿ?
ಮತ್ತೆ ಏನು ಮಾಡೋಣ್ರಿ? ಯವ್ವ ಐತಲ್ಲ ಯವ್ವ ಮನ್ಯಾಗ ಒಂದು ಮಾಡಿಸ್ಬೇಕು ಮಾಡಿಸ್ಬೇಕಂತ ಅದು ಅದು ಒಂದು ಕಾಲು ಕೂಡಿ ಬರವಲ್ದದು.
ಹಾಂ, ಇತ್ತಲ್ಲ ನಿಮ್ದು ಅಲ್ಲ.
ಲಕ್ಷ್ಮಣ ಮಾಡಿಸ್ಬೇಕ್ರಿ ನಿಮಗೆ.
ಹ್ಞೂ.
ಚಂದ ಪೂಜೆ ಮಾಡ್ರಿ ಆಕಿನ ಮುಂದೆ.
ಚಂದ ಐತೆ ನೋಡ್ರಿ ಪೂಜೆ, ಚಂದ ಐತ್ರಿ ಶಾಲ್ ಬಂಗಾರದ.
ಹ್ಞೂ ನೋಡ ಅಮ್ಮಾರು ಮೂರಕ್ಕೆ ಎದ್ದು ಮಾಡ್ಯಾರ, ನೀ ಯಾವಾಗ ಎದ್ದು ಮಾಡ್ತಿ?
ಯವ್ವ,
ನಾವು ಎಂಟನೇ ತಾರೀಕಿಗೆ.
ನಿಮ್ದು ನಾ ನಾವು ಮಾಡೀವಿ ಸರಿ ಫಸ್ಟ್ ಏನೇನೋ ಅಷ್ಟ ಚಲೋ ಐತೆ ಚಲೋ ಐತೆ ಅಂದ್ರೆ
ಹ್ಞೂ.
ಮೊನ್ನೆ ಸರಿ ಏನು ಮಾಡಿದ್ರಲ್ಲ ನೀವು ಮೊನ್ನೆ ಸರಿ ಹಬ್ಬ? ಹಾಂ.
ನಾವು ಹಾಕೀನಿ ನಾವು ಹಾಕೀನಿ. ಅಯ್ಯ ಯವ್ವ, ನಾಗ ಇವೆಲ್ಲ ಹಾಕೋದಾವು ಏನು ಮ ಹೋಗತನ ಅಲ್ಲಾಗತನ ಹೋಗತನತ್ತನ. ಇಷ್ಟು ಮನೆಯೆಲ್ಲ ನಗದೈತಿ, ಏನು ಹರ್ಕತ್ತಾಗಿಲ್ಲ ಅಂದ್ರೆ ಕೇಳವಲ್ಲ. ಹೊಕ್ಕನ ನಾವು ಹೊಕ್ಕನ ಅವ ಹಾಕೋತಾನ.
ಹ್ಞೂ ಮೊಸರು ಮನೆ
ಲೈಟಿನ ಸರದ ಗತೆ ಹಾಕ್ಬೇಕಂದ್ರ ಅದು ಎಷ್ಟು ಟೆನ್ಷನ್ ಬೇಡ ಬೇಡ ಬಿಟ್ಟು ನೀವು ಇವ. ಇದು ಹಾಕ್ಲೆ
ಸಾಕು.
ನಿಮ್ಗೆ ಹಾಕ್ಲೇನ?
ಬ್ಯಾಡ ತಗೋರಿ.
ಬದ್ನಿಕಾಯಿ ಹಾಕ್ಲೇನ?
ಅದು ಕೋಸಂಬರಿ ತಗೊಂಡು ಆಗ್ತಾ.
ಕೊಸಂಬ್ರಿ ತರ್ಲೇನ?
ಎಷ್ಟೋ ಜನ ಒಂದನೇ ತಾರೀಕಿಗೆ ಮಾಡ್ಯಾರ ರೀ ವರಮಹಾಲಕ್ಷ್ಮಿ ಹಬ್ಬನ. ಹಾಗೆ ಸಹ ಹಾಗೆ ಅಮ್ಮಾರು ಕೂಡ ಒಂದನೇ ತಾರೀಕಿಗೆ ಮಾಡಿದರು. ಹಾಗಾಗಿ ಪೂಜೆಗೆ ಕರೆದಿದ್ರು, ಹೋಗಿದ್ವಿ. ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಚೆಂದಾಗಿ ಮಾಡಿದ್ರು. ನಮ್ಗೆ ನನ್ನ ಫ್ರೆಂಡ್ ಅಂತಲೇ ಹೇಳ್ಬೋದು ರೀ ಅವರಿಗೆ. ಭಾಳ ಎಲ್ಲ ರೀತಿಯಿಂದನೂ ಫ್ರೆಂಡು, ಎಲ್ಲನೂ ಶೇರ್ ಮಾಡ್ಕೋತೀನಿ. ಭಾಳ ಮೇನಾಗಿ ಅವ್ರು ನಮ್ಗೆ ಭಾಳ ಇಷ್ಟಪಡ್ತಾರೆ, ನಮ್ಮ ನಮಗೂ ಅವ್ರಂದ್ರೆ ಭಾಳ ಇಷ್ಟ ಬಿಡಿರಿ. ಖರೆ ಹೇಳ್ಬೇಕಂದ್ರೆ ಒಂದು ಮನೆ ಒಳಗೆ ಸೇಮ್ ಒಂದೇ ಮನೆಯವ್ರು ಇದ್ದಂಗೆ ಅದಾರ ನಮ್ಗೆ. ನಮ್ಮ ತಾಯಿನೋ ನಮ್ಮ ಅತ್ತೆನೋ ಇರ್ತಿದ್ರಲ್ಲ, ಆ ರೀತಿನೇ ಅದಾರ. ಖುಷಿ ಆಕೈತಿ. ನೆಕ್ಸ್ಟು ನಮ್ಮ ಮನೆಯೊಳಗೆ ವರಮಹಾಲಕ್ಷ್ಮಿ ಹಬ್ಬ ನಾನು ನಾವು ಇವತ್ತು ಮಾಡಿದ್ರೆ ಸರಿ ಹೋಗ್ಬಿಡೋದು. ಯಾಕಂದ್ರೆ ನಮಗೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬೇರೆ ಕಡೆ ಬೇರೆದು ಒಂದು ಕಾರ್ಯಕ್ರಮ ಐತಿ, ಅಲ್ಲಿ ಹೋಗ್ಬೇಕಾಗೈತಿ. ಆದರೆ ನೀವು ಕಮೆಂಟ್ ಮಾಡಿ ಹೇಳ್ರಿ, ವರಮಹಾಲಕ್ಷ್ಮಿ ಹಬ್ಬ ಮುಗಿದ್ಮೇಲೆ ನೆಕ್ಸ್ಟ್ ಬರೋ ಅಂದರೆ ಮೂರನೇ ಶುಕ್ರವಾರ ಮಾಡೋಕೆ ಬರುತ್ತಾ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ನಾನು ಮೂರನೇ ಶುಕ್ರವಾರ ಮಾಡಬೇಕಾಗತ್ತಾ, ಈಗ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಾಡೋಕ್ಕಾಗೋದಿಲ್ಲ ನನಗೆ, ಹೇಳ್ತೀನಿ ಯಾಕಂತೇಳಿ. ಅದಕ್ಕೆ ನಂಗೆ ಇದು ಗೊಂದಲ ಐತ್ರಿ. ನಾನು ಮಾಡಿದ್ರೆ ಒಂದನೇ ತಾರೀಕು ಮಾಡಿದ್ರೆ ಸರಿ ಹೋಗ್ಬಿಡ್ತೈತಿ ಏನೋ ಅಂತ ಅನ್ಸಕತ್ತೈತಿ. ಅದಕ್ಕೆ ನೀವು ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳ್ರಿ, ವರಮಹಾಲಕ್ಷ್ಮಿ ಹಬ್ಬ ಮುಗಿದ್ಮೇಲೆ ಮೂರನೇ ಶುಕ್ರವಾರ ಮಾಡ್ಬೋದಾ ಇಲ್ಲ ಅಂತೇಳಿ, ಮಾಡೋಕೆ ಬರ್ತಾ ಇಲ್ಲ ಅಂತೇಳಿ ಹೇಳ್ರಿ. ಅಡುಗೆ ಮಾತ್ರ ಅಮ್ಮ ಒಬ್ಬರೇ ಮೂರು ಗಂಟೆಗೆ ಎದ್ದು ಮಾಡಿದ್ರಂತ ಮಸ್ತಾಗಿತ್ತು ಅಡುಗೆ, ಹಬ್ಬದ ಅಡುಗೆ ಎಲ್ಲ. ಅವ್ರ ಕೈ ಅವ್ರ ಮನೆಗೂ ಯಾರೂ ಇಲ್ಲ, ಒಬ್ಬರೇ ಒಬ್ಬರು ಮಾಡೋದು ಅವರು ಎಲ್ಲನೂ. ಭಾಳ ಭಾಳ ಒಂಥರ ನನಗೆ ಭಾಳ ಇನ್ಸ್ಪಿರೇಷನ್ ರೀ ಅವರು. ಅವ್ರು ಕೆಲಸ ಮಾ ಕೆಲ್ಸಕ್ಕೆ ಹೋಗಿ ಬಂದು ಎಲ್ಲ ಮಾಡ್ತಾರೆ ಡೈಲಿ. ಆಮೇಲೆ ಇಂಥದ್ದು ಹಬ್ಬ ಇದ್ದ ದಿವ್ಸ ಮಾತ್ರ ರಜೆ ಮಾಡ್ಕೊಂಡಿರ್ತಾರೆ ಅಷ್ಟೇ. ಒಬ್ರು ಇಷ್ಟೊಂದು ಮಾಡಿದ್ರು ಎಲ್ಲ, ಎರಡು ಮೂರು ಮೂರು ಥರ ಪಲ್ಯ, ಚಪಾತಿ, ಕಡುಬು, ಅನ್ನ, ಕಟ್ಟಿನ ಸಾರು ಎಲ್ಲ ಮಾಡಿದ್ರು. ಹಬ್ಬದ ಅಡುಗೆ ಭಾರಿ ಸೂಪರಾಗಿತ್ತು ರೀ. ನನಗೆ ಈ ಥರ ಏನಾದರೂ ಪೂಜೆ ಇಲ್ಲ ಫಂಕ್ಷನು ಅಲ್ಲಿ ಏನಾದರೂ ಹಿಂಗೆ ಕರೀತಾರಲ್ಲ ಊಟಕ್ಕೆ, ಏನಾರ ಅನ್ಕೋರಿ, ನಂಗೆ ಭಾಳ ಇಷ್ಟ. ಆದರೆ ಸುಮ್ಮ ಸುಮ್ಮನೆ ಗುರುತು ಪರಿಚಯ ಇಲ್ಲ ಸಾಧ್ಯನೇ ಎಲ್ಲರೂ ಹೋಗಲ್ಲ ನಾನು. ಹಿಂಗೆ ನನಗೆ ಗೊತ್ತಿರೋರು, ಪರಿಚಯ ಇರೋರು, ಭಾಳ ಕ್ಲೋಸ್ ಆಗಿರ್ತಾರಲ್ಲ, ಅವ್ರು ಏನಾದರೂ ಕರೆದ್ರೆ ಒಂದು ಮಾತು ಬೇಡ ಅಂತ ಅನ್ನಲ್ಲ ರೀ, ಹೋಗ್ಬಿಡ್ತೀನಿ. ನಂಗೆ ನಿಜ ಅದ್ರಾಗ ನಾಚಿಕೆ ಇಲ್ಲ. ಯಾಕಂದ್ರೆ ಎದುರುಗಡೆ ಕರಿತಿರೋ ಜನ ಪ್ರೀತಿಯಿಂದ ಕರೀತಾರೆ ಅಂತೇಳಿ ಅನ್ಸಿದ್ದು ಮಾ ಅನ್ಸಿದ್ರೆ ಮಾತ್ರ ಹೋಗ್ತೀನಿ, ಒಲ್ಲೆ ಅಂತ ಕ ಅನ್ನೋದಿಲ್ಲ ಒಂದು ಮಾತು. ನಿಮಗೆಲ್ಲ ಯಾರಿಗೆ ಈ ಥರ ಐತಿ ಅನಿಸ್ತೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಊಟ ಎಲ್ಲ ಮಾಡಿದ್ವಿ. ಹಂಗೆ ಅಮ್ಮ ಇಲ್ಲ ಒಂದೇ ತಿಡ್ಸಿದ್ರಂತ ಅವರು, ತಾವು ಇದ್ರಲ್ಲ, ಹಾಗಾಗಿ ನಾನು ಆಮೇಲೆ ಊಟ ಮಾಡ್ತೀನಿ, ನೀವು ಮಾಡಿರಿ ಅಂತ ಹೇಳಿದರು. ನಾವು ಊಟ ಮಾಡಿಕೊಂಡು ಕುತ್ಕೋಬೇಕು ಕುತ್ಕೋಬೇಕಂತ ಮಾಡಿದ್ರಿ, ಆದ್ರೆ ಅವರು ಮನೇಲಿ ಇನ್ನೊಬ್ರು ಬಂದಿದ್ದರು. ಹಾಗಾಗಿ ಮತ್ತು ತನು ಬೇರೆ ಸ್ಕೂಲಿಂದ ಬಂದು ಮಲ್ಕೊಳ್ಳಿಲ್ಲ, ದಿನ ಮಕ್ಕೊಳೋ ರೂಢಿ ಐತಿ, ಇವತ್ತು ಮಕ್ಕೊಳ್ಳಿಲ್ಲ. ಹಾಗಾಗಿ ನಿದ್ದೆ ಬಂದೈತೆ ಅಂತೇಳಿ ಕಿರಿಕಿರಿ ಕೊಡಹತ್ತಿದ್ದ. ಹಾಗಾಗಿ ಸರಿ ಹೋಗ್ತೀನಿ ತಗೋರಿ ಅಂತ ಹೇಳಿ ಹೊರಟೆ. ಅರ್ಶಿನ ಕುಂಕುಮ ಕೊಟ್ಟರು, ಉಡಿ ತುಂಬಿದರು, ತೊಗೊಂಡು ಬಂದೆ ರೀ.
ನಿನ್ನ ನೆನಪ ಕಾಡುತ್ತೈತೆ.
ನೋಡ್ರಿ, ನಮಗರ್ದಾಗ ನಮ್ಮ ಇಲ್ಲಿ ಇದ್ರ ಕಡೆ ಹೆಂಗ್ ಮನಿ ಕಟ್ಟಕತ್ತೈತ್ರಿ ಅವ್ನು ಅವನು ಗಿಚ್ಚ.
ಎಂಟು ದಿನ ಮನೆ ತೋರ್ಸ್ಕೊಂಡೀವಿ ಸಾಕ.
ನೋಡಲ್ಲಿ.
ನೋಡ್ರಿ, ಫೈನಲಿ ಇವತ್ತು ನಾವು ಮತ್ತೆ ವಾಪಸ್ ತಗಡು ಹಾಕ್ಕೊಂಡ್ವಿ. ಅಲ್ಲಿ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲ ಕಡೆ ಹೇಳ್ಕೊಂಡು ಸ್ವಲ್ಪ ರೋಡ್ ಬಿಟ್ಟು ಒಳಗೆ ಆಗಂಗೆ ಸ್ವಲ್ಪ ಹಾಕೊಂಡು ಚಾಟ್ ಮಾಡ್ಕೊಂಡ್ವಿ. ಯಾಕಂದ್ರೆ ನೀವು ಲಾಸ್ಟ್ ಟೈಮ್ ಒಂದು ತಿಂಗಳಿಂದ ವಿಡಿಯೋ ನೋಡಿರ್ಬೇಕು ನೀವು, ಅವಾಗೆಲ್ಲ ಬಿಸಿಲಾಗ ಆಮೇಲೆ ಮಳೆ ಇದ್ದಾಗ ಪೂರ್ತಿ ಎಲ್ಲ ತೋರಿಸ್ಕೊಂಡು ಮೊನ್ನೆ ಅಂತ ನಿಮ್ಗೆ ಒಂದು ಕ್ಲಿಪ್ ಹಾಕ್ತೀನಿ. ಮಳೆ ಪೂರ್ತಿ ನಿಂತ್ಕೊಂಡು ಚಾ ಮಾಡಿ ನಾನು ಒಂದು ವಾರ ಹಿಂದೆ ನೋಡ್ತಿರ್ ಬಂದು ನೋಡಿದ್ರೆ ಗೊತ್ತಾಗ್ತೈತಿ. ಹಾಗಾಗಿ ಒಟ್ಟಲ್ಲಿ ತಗಡು ಹಾಕೊಂಡು ನೋಡ್ರಿ ಅಂಗಡಿಗೆ ಅಲ್ಲಿ ಇಲ್ಲಿ ಹಾಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ರಿ ಅಂಥೇಳಿ ಮತ್ತು ಅಂಗಡಿನ ಒಳಗಿದ್ದು ಹೊರಗಿದ್ದನ್ನ ಒಳಗೆ ತೊಗೊಂಡು ರೆಡಿ ಮಾಡ್ಕೊಂಡ್ರಿ. ಇಷ್ಟೊತ್ತ ನಾನು ತೊಳೆದ್ನಿ, ತಗಡು ಹಾಕಿದ್ದೆ, ಅಲ್ಲಿ ಕಡೆ ಹೊಲಸೋದಾಗಿತ್ತು. ನೀಟಾಗಿ ತೊಳೆದು ಶುಕ್ರವಾರ ಅಲ್ರಿ ಪೂಜೆ ಮಾಡತ್ತೀನಿ ನೋಡ್ರಿ. ಈ ಪೂಜೆ ಮಾಡ್ಬೇಕ್ರಿ ನೋಡ್ರಿ. ಪೂಜೆ ಗೀಜೆ ಎಲ್ಲ ಆತು, ಚಂದ ಹೂವಿನ ಹಾರ ಒಂದು ಹಾಕಿ ಮತ್ತು ಹೊಸ ನ್ಯೂ ಲುಕ್ ಅಂತಲೇ ಹೇಳ್ಬೋದು ರೀ.
ಇವತ್ತು ಮಧ್ಯಾಹ್ನ ಮಳೆ ಬರತ್ತೆ ರೀ, ಗುದ್ದಾಡಿ ಬಿದ್ದಾಡಿ ತಗಡು ಹಾಕಿದ್ವಿ. ನಮ್ಮ ತಗಡು ಹಾಕೋದು ಮುಗೀತು. ನೀವು ನೋಡ್ತಿರ್ಬೋದು ಆಗಲ್ಲ ಹಿಂದಿನ ಆಗಲ್ಲ ಕ್ಲಿಪ್ಸ್ನ ಕ್ಲಿಪ್ಸ್ನ ಹೆಂಗೆ ಮಳೆ ಬಂತಂತೇಳಿ. ನಾವು ತಗಡು ಹಾಕೋದು ಮುಗೀತು, ಜೋರು ಮಳೆ ಬಂದ್ಬಿಡ್ತ್ರಿ. ಜನ ಎಲ್ಲ ಭಾಳ ಖುಷಿ ಪಟ್ರು, ಚಲೋ ಆತ್ ಬಿಡಪ್ಪ ಹಾಕಿದ್ದು ಚಾಟ್ ಆತ ಅಂಥೇಳಿ. ಆಮೇಲೆ ಚಹಾ ಕುಡಿಯೋರು ಅಷ್ಟೇ ನಿಲ್ತಾರೆ ಅನ್ನೋಕ್ಕಿಂತ ಇಲ್ಲೇ ನಮ್ಮ ಸರ್ಕಲ್ ಅಲ್ರಿ, ಸರ್ಕಲ್ ಮಳೆ ಬಂದಾಗ ಎಲ್ಲರೂ ನಿಂದಿರ್ತಿರ್ತಾರೆ ಬಂದು. ಹಿಂಗಾಗಿ ಹಿಂಗೆ ನೋಡ್ರಿ ಒಟ್ಟಲ್ಲಿ ನಮಗೆ ಒಂದು ಸೂರು ಮಾರ್ಕೊಂಡ್ವಿ ರೀ, ತೋರ್ಸ್ಕೊಂಡು ನಿಲ್ಲಾರ್ದಂಗೆ ಕಿರಿಕಿರಿ ಇಲ್ದಂಗೆ ಮಾಡ್ಕೊಂಡಿವಿ. ನೋಡ್ಬೇಕು ಎಷ್ಟು ದಿನ ಇರ್ತೈತಿ, ಮತ್ತೆ ಇದ್ರ ಮೇಲೆ ಯಾರು ಕಣ್ಣು ಬೀಳ್ತೋ ಗೊತ್ತಿಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡಕತ್ತೀನಿ. ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತು ಶನಿವಾರ ಸ್ನೇಹಿತರೆ, ಇವತ್ತು ಏನಾದರೂ ಸ್ಪೆಷಲ್ ಮಾಡ್ಬೇಕಂತೇಳಿ ನಾಷ್ಟಾಕ ರೆಡಿ ಮಾಡೀನಿ. ಇದು ಇನ್ಸ್ಟಂಟ್ ಅಕ್ಕಿ ಹಿಟ್ಟಿನ ದೋಸೆ ಮಾಡಾಕತ್ತೀನಿ ರೀ. ಉಂಡಿ ರವೆ, ಚಿರೋಟಿ ರವೆ ಅಂತೀವಲ್ಲ ರೀ, ಅದು, ಅಕ್ಕಿ ಹಿಟ್ಟು, ಮೊಸರು, ಉಪ್ಪು, ಸಕ್ಕರೆ ಇದಿಷ್ಟನ್ನು ಹಾಕಿ ಈಗ ನೆನೆಸಿಟ್ಟೀನಿ ರೀ, ಕಲಸಿಟ್ಟೀನಿ. ಈಗ ಇದನ್ನು ಸ್ವಲ್ಪ ಹೊತ್ತು ಬಿಟ್ಟು ರುಬ್ಕೋತೀನಿ. ಅಂದ್ರೆ ಭಾಳತ್ತೇನಲ್ಲ, ಜಸ್ಟ್ ಅದೆಲ್ಲ ಕರೆಕ್ಟಾಗಿ ಮಿಕ್ಸಾಗಿ ಒಂದು ದೋಸೆ ಹದಕ್ಕೆ ಬರುತ್ತೆ ರೀ ಅಷ್ಟೆ. ಒಂದು ನಿಮಿಷದಾಗ ರುಬ್ಕೋಬೇಕಷ್ಟೆ. ಅಲ್ಲಿ ರುಬ್ಕೊಂಡು ದೋಸೆ ಹಾಕಬೇಕು. ಇದಕ್ಕೆ ಇನ್ನು ಚಟ್ನಿ ಮಾಡ್ಕೋಬೇಕು. ಈಗ ಸೀದಾ ಬಂದು ಇದಕ್ಕೆ ಇದಕ್ಕೆ ನಿಂತ್ರೆ, ಯಾಕಂದ್ರೆ ಸ್ವಲ್ಪ ನೆನಿಲಿ ಅಂತೇಳಿ ಒಳಗೆ ಬಂದೀನಿ ಸೀದಾ. ಹೊರಗಡೆ ಕ್ಲೀನಿಂಗ್ ಮಾಡಿ ಇವನು ಈಗ ಎದ್ದಾನ. ಎದ್ದೇಳು, ಹಾಸಿಗೆ ತೆಗಿಬೇಕು. ಸೂರ್ಯ ನೋಡು. ಬರೀ ಇವತ್ತಿನ ಲಾಗ್ ಎಲ್ಲೆಲ್ಲ ಐತಿ, ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈ ಹುಡುಗ ಯಾವಾಗ ನೋಡಿದ್ರೆ ಬುಕ್ ಹಿಡ್ಕೊಂಡೇ ಇರ್ತಾನೆ ನೋಡ್ರಿ. ಬುಕ್ಕ ಬುಕ್ಕ ಬುಕ್ಕ, ಎದ್ರ ಬುಕ್ಕು, ಇವು ಬಿದ್ರ ಬುಕ್ಕು, ಕುಂತ್ರ ಬುಕ್ಕು, ನಿಂತ್ರ ಬುಕ್ಕು.
ಮಮ್ಮಿ, ನೀವು ನೀವು ಅಲ್ಲಿ ಜೀತವಲ್ಲ ನೀವು ಎಲ್ಲ ಎಲ್ಲ ಜೀತವಲ್ಲ ನೀವು.
ಹಾಂ ಹೇಳು. ಹ್ಞೂ ಹ್ಞೂ ಪ್ರಾಣಿ ಅಲ್ಲದು ಪ್ರಾಣಿ.
ಪ್ರಾಣಿ ಪ್ರಾಣಿ ಪ್ರೀನಿ ಪ್ರೀನಿ ಅವಲ್ಲಿ ಯಾವ ಅಕ್ಷರ?
ಹ್ಞೂ ನೋಡ್ರಿ ಸೋಫಾ ನೋಡ್ರಿ ಹೆಂಗೆ ತುಂಬಿಸಿರ್ತಾರೆ. ಅಷ್ಟು ಅವರೇ ಬುಕ್, ಬ್ಯಾಗು, ಅವರೇ ಹ್ಯಾಂಡ್ ಕರ್ಚೀಫು, ಬಾಟಲ್ಸು ಹಾಕಿರ್ತಾರೆ ಅವನು.
ಮಮ್ಮಿ ಏನು
ಹ್ಞೂ ಯಪ್ಪ ನೀರು ಗುಜರೆ, ನಂಗೆ ಅವೆಲ್ಲ ಗೊತ್ತಿಲ್ಲ, ನೀರಿನ ಪ್ರಾಣಿಗಳು ಬಿಡು. ಈಗ ನೋಡ್ರಿ ಇಲ್ಲಿ ಕಷಾಯ ರೆಡಿ ಆಗೈತಿ. ಸ್ವಲ್ಪ ತಣ್ಣ ಒಂಚೂರು ಮೀಡಿಯಮ್ ತಣ್ಣಗೆ ಹಾಕ್ಬಿಟ್ಟೀನಿ. ಈ ಕಡೆಗೆ ದೋಸೆ ಹಿಟ್ಟು ರುಬ್ಕೊಂಡೆ. ಹಾಗೆ ಇಲ್ಲಿ ಚಟ್ನಿ ರೆಡಿ ಮಾಡ್ಕೊಳತ್ತೀನಿ. ಶೇಂಗಾ ಕಾಳು ಹುರಿದಿಟ್ಟೀನಿ ರೀ. ಒಂದು ಸ್ವಲ್ಪ ಸಿಪ್ಪೆ ಬಿಡಿಸ್ಕೊಂಡು ಸ್ವಚ್ಛ ಮಾಡ್ಕೊಂಬಂದು ಇಲ್ಲಿ ನೋಡ್ರಿ ಶುಂಠಿ ಪುಟಾಣಿ ಹಾಕಿಟ್ಟೀನಿ. ಇದಕ್ಕೊಂದು ಸ್ವಲ್ಪ ಹಸಿರು ಮೆಣ್ಸಿನ್ಕಾಯಿ ಸಾಕು, ಖಾರ ಆಗುತ್ತೆ. ಇದ್ರ ತುಂಬ ಸಕ್ಕರೆ ಹಾಕತ್ತಿದ್ದಾರೆ ಇವರು. ಒಂದು ಮೆಣ್ಸಿನ್ಕಾಯಿ ಹಾಕಿದ್ರೆ ಸತೆ ಮಮ್ಮಿ ಖಾರ ಅಂತೇಳಿ ಅದೇನು ಚಟ್ನಿ ಏನಾಗಲ್ಲ ರೀ, ಅದು ಸ್ವೀಟ್ ಚಟ್ನಿ ಆಗ್ಬಿಡ್ತೀರಿ, ಹಂಗೆ ಮಾಡ್ಕೊತಾರೆ. ಹಾಗಾಗಿ ಒಂದೂವರೆ ಅಷ್ಟು ಮೆಣ್ಸಿನ್ಕಾಯಿ ಹಾಕೀನಿ.
ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಹಾಕಿ ಇದನ್ನ ಚಟ್ನಿ ರುಬ್ಕೊಂಡು ದೋಸೆ ಹಾಕ್ಕೊಡ್ತೀನಿ ರೀ ಬಡ ಬಡ. ಅವರಿಬ್ಬರು ಜಳಕ ಮಾಡಿ ಡ್ರೆಸ್ ಹಾಕೊಳತ್ತಾರ. ಇವತ್ತು ಶನಿವಾರ, ಹಾಗಾಗಿ ಇದು ಮಾಡಕತ್ತೀನಿ ರೀ. ಮತ್ತು ನಾಳೆ ಬೇರೆ ಏನಾದ್ರು ಕೆಲಸ ಮಾಡ್ತಿರ್ತೀನಿ ನಾನು ಸಂಡೇ, ಇಂಥದ್ದು ಮಾಡೋಕ್ಕಾಗಲ್ಲ ಅಂತೇಳಿ ಇವತ್ತು ಮಾಡಕತ್ತೀನಿ ನೋಡಿರಿ. ಚಟ್ನಿಗೆ ಒಗ್ಗರಣೆ ಕೊಟ್ಟೆ, ಚಟ್ನಿ ರೆಡಿ. ಜಾರ್ನಾಗ ಹಾಕ್ಬಿಟ್ರೆ ಒಗ್ಗರಣೆನ, ಏನೋ ಅನ್ಬೇಡ್ರಿ, ಯಾಕಂದ್ರೆ ಸುಮ್ಮನೆ ಎಲ್ಲನೂ ಬಾಂಡೆ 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 ಮಾಡೋದಾಗತ್ತೆ. ಒಂದು ಬೌಲ್ ಇತ್ತು ತಗೋಬೇಕಿತ್ತು ರೀ, ಆದ್ರೆ ಟೈಮ್ ಇಲ್ಲ ಈಗ, ಅಲ್ಲಿ ಟೈಮ್ ಆಗೈತಿ. ದೋಸೆ ಹಾಕ್ಬೇಕು ನಾ ಈ ಕಡೆಗೆ. ರೆಡಿ ಎಲ್ಲ. ಈಗ ನೋಡಿರಿ, ಫಸ್ಟ್ನೇ ದೋಸೆ ಹಾಕಿದೆ. ಇವ್ರಿಗೆ ಫಸ್ಟ್ ತಿನ್ನಕ್ಕೆ ಕೊಟ್ಟು ಆಮೇಲೆ ಲಾಸ್ಟಿಗೆ ಬಾಕ್ಸಿಗೆ ಮಾಡ್ತೀನಿ, ಯಾಕಂದ್ರೆ ತಿನ್ನೋದು ತಡ ಮಾಡ್ತಾರೆ ಇವರು. ಹಾಗಾಗಿ ಬರೀ ಮಸ್ತ್ ಬಂದವ್ರಿ ದೋಸೆ. ನಿಮಗೆಲ್ಲ ಗೊತ್ತೈತಿ, ಭಾಳ ಸಲ ಶೇರ್ ಮಾಡಿ ನಾ ಇನ್ನು ಇನ್ಸ್ಟಂಟ್ ದೋಸೆ ಅಕ್ಕಿ ಹಿಟ್ಟಲ್ಲಿ ಮಾಡೋದು ನೋಡ್ರಿ. ತೂತು ತೂತು ಬರಬೇಕು ದೋಸೆ, ಪರ್ಫೆಕ್ಟ್ ಆಗೈತಿ, ಹಿಟ್ಟು ರೆಡಿ ಆಗೈತಿ ಅಂತ ಅರ್ಥ. ಈಗ ಇದಕ್ಕೆ ಪೂರ್ತಿ ಒಂದು ಕಡೆ ಪೂರ್ತಿ ಬೆಂದಮೇಲೆ ಎಣ್ಣೆ ಹಾಕಿ ತೆಗೆದ್ಬಿಡ್ತೀನಿ. ಇನ್ನೊಂದು ಸರಿ ಬೇಯಿಸಿ ನೀರು ಬಂದವ್ರಿ ಹೊರಗಡೆ. ಇವ್ರು ನೋಡ್ರಿ ರೆಡಿ ಬಂದು ನಿಂತಾನ. ತನು ಹೊಳ್ತಾನ.
ಸೊಟ್
ಹ್ಞೂ ಸಾಕ್ಸ್ ಹಾಕ್ಕೊಂಡು ಸರಿ ಬಾ. ಇಲ್ಲಿ ಎಣ್ಣೆ ಚೆಲ್ಬಿಟ್ಟೇನಿ ರೀ ಮೊನ್ನೆ, ದೇವ್ರಿಗೆ ದೀಪ ಹಚ್ಚ ಎಣ್ಣೆ. ನೀವು ತಲೆ ಬಚ್ಕೊರಿ ಸರ, ಚಂದ ಮಾಡ್ತೀಯ. ಈಗ ಅದೆಲ್ಲ ಒಳಗಿಂದ ಅಡುಗೆ ಮಾಡಿ ಅವ್ರಿಗೆ ತಿನ್ನಿಸಿ ಡಬ್ಬಿ ಕಟ್ಟಿ ಈ ಕಡೆ ಅಷ್ಟೊತ್ತಿಗೆ ಮೇಲೆ ಸಿಂಟ್ಯಾಕ್ಸ್ ತುಂಬುತ್ತೆ ರೀ. ಆಮೇಲೆ ಒಳಗಡೆ ನೀರು ಹಿಡ್ಕೊ ಹಾಕ್ಕೋಬೇಕು. ಅಷ್ಟಕೊಂಡು ಡಸ್ಟ್ಬಿನ್ ತುಂಬೈತಿ, ಚೆಲ್ಬೇಕು ಅದನ್ನು. ಅವ್ರಿಗೆ ಟೈಮೇ ಸಿಕ್ಕಿಲ್ಲ ಚೆಲ್ಲಕ್ಕೆ ಹೋಗಿ.
ಮಮ್ಮಿ.
ಹ್ಞೂ ಹ್ಞೂ ಸ್ನೇಹಿತರೆ, ಈಗ ನೋಡಿರಿ ಈ ಕೆಲಸ ನಡ್ಸೀನಿ. ಅಡುಗೆಗೆ ಇಟ್ಟು ಚಾಲು ಮಾಡೀನಿ ರೀ. ಇವತ್ತು ಹನ್ನೆರಡು ಗಂಟೆ ಐತಿ, ಅಡುಗೆ ಗ್ಯಾಸ್ ಮೇಲೆ ಅಡುಗೆ ಐತಿ. ಅವ್ರು ಸ್ಕೂಲ್ಗೆ ಹೋದ್ಮೇಲೆ ಮಾಮೂಲಿ ಎಲ್ಲ ಕೆಲಸ ಮಾಡಿಕೊಂಡು ಈಗ ಇದು ಈ ಕೆಲಸ ಶುರು ಮಾಡ್ಕೊಂಡೀನಿ. ಎಲ್ಲದಕ್ಕೂ ಅಡ್ರೆಸ್ ಬರೆದು ಯಪ್ಪ ಎಲ್ಲ ಅಡ್ರೆಸ್ ಬರೆದು ಎಲ್ಲ ಹಾಕಿ ಇಟ್ಟಾಗೈತೆ ರೀ ಇವಕ್ಕೆ. ಈಗ ಆಯಾ ಸೀರೆ ಯಾರ್ಯಾರಿಗೆ ಯಾವ ಸೀರೆ ಅಂತೇಳಿ ಅವನ್ನ ನೋಡಿ ನೋಡಿ ಹಾಕಬೇಕು. ಇದು ರೆಡ್ಡು, ಆಮೇಲೆ ಇದು ಮೆರೂನ್ ಕಲರು, ಇದು ನೆಕ್ಸ್ಟು ಇದೊಂದು ಬ್ಲೂ, ರಾಯಲ್ ಬ್ಲೂ. ಈ ಮೂರೂ ಒಬ್ಬರೇ ಆರ್ಡ್ರ್ ಮಾಡ್ಕೊಂಡಾರೆ. ಖುಷಿ ಆಕೈತಿ, ಒಬ್ಬರಿಗೆ ಹೋಗುತ್ತಿದೆ ಇಷ್ಟು ಮೂರು ಆರ್ಡ್ರು. ಫಸ್ಟು ಒಂದೇ ಆರ್ಡ್ರ್ ಮಾಡ್ಕೊಂಡಿದ್ರು ಅವರು ಬ್ಲೂ. ಆಮೇಲೆ ನೆಕ್ಸ್ಟು ಸ್ಟೇಟಸ್ ಇವೆರಡು ಇಟ್ಟಾಗ ಮತ್ತು ಇದು ಎರಡೂ ಬೇಕಂತೇಳಿ ಇವೆರಡನ್ನು ತೊಗೊಂಡ್ರು. ಒಟ್ಟು ಮೂರು ಆರ್ಡ್ರು ಒಬ್ಬರಿಗೆ ಹೊಂಟವು. ನೆಕ್ಸ್ಟು ಇದು ಪಿಂಕು, ಇದು ಒಬ್ರಿಗೆ ಹೇಳ್ಕೊಂಡಾರ, ಇದು ಒಬ್ರಿಗೆ. ಐದು ಇನ್ನೆರಡು ನಾನು ಲೇಟಾಗಿ ಪ್ಯಾಕ್ ಮಾಡ್ಬೇಕು ರೀ, ಯಾಕಂದ್ರೆ ಇವತ್ತು ಬರೋ ಅದಾವ ಎರಡು, ಅವೆರಡನ್ನು ಮಾಡ್ಬೇಕು. ಈಗ ಇವ ಇದನ್ನು ಪ್ಯಾಕ್ ಮಾಡ್ಬೇಕು ರೀ. ಪ್ಯಾಕ್ ಮಾಡಿ ಅಡುಗೆ ಅದನ್ನೆಲ್ಲ ಕೆಲಸ ನೋಡ್ಕೋತೀನಿ.
ಸ್ನೇಹಿತರೆ, ಈಗ ನೋಡ್ರಿ ಅಡುಗೆ ಆಯಿತು. ಲಾಸ್ಟಿಗೆ ಅನ್ನ ಒಂದು ಇಟ್ಟೀನಿ, ಆ ಥರ ಮುಗೀತು, ಎಲ್ಲ ಅಡುಗೆ ಆಗೈತಿ. ಟೈಮ್ ಆಯಿತು ಒಂದು ಗಂಟೆ. ನಮ್ಮ ತಮ್ಮ ತನ್ಮಯ ಇವತ್ತು ಶನಿವಾರ ಅಲ್ರಿ, ಹನ್ನೆರಡುವರೆಗೆ ಬ ಸ್ಕೂಲ್ ಬಿಟ್ಟೈತೆ ಅವ್ರದ್ದು. ಬಂದಾನ, ಬಂದು ಈಗ ಹೋಮ್ವರ್ಕ್ ಮಾಡಕತ್ತಾನ ನೋಡ್ರಿ. ಬರೀ ಅಟ್ಲೇ ಬುಕ್ ಹಿಡ್ಕೊಂಡು ಕೂತಿರ್ತಾನೆ.
ಮಮ್ಮಿ, ಇಲ್ಲಿ ಯಾರು ತಗೊಂಡ್ ಮಾಡ್ಬೇಕು?
ಹ್ಞೂ ಅದ್ರಾಗ ಯಾವ ಕಲರ್ಸ್ ಅದ ಅವ್ನು ಮಾಡು, ನಿಂಗೆ ಇಷ್ಟ ಬಂದಿದ್ದು ಮಾಡು, ಎಲ್ಲನೂ ಮಾಡ್ಬೇಕಂತ ಇಲ್ಲ, ಯಾವ ಕಲರ್ಸ್ ಆದರೂ ಮಾಡು. ನೋಡ್ರಿ ಎರಡು ಗಂಟೆ ಆಯ್ತು. ಮನ್ವಿತ್ ಈಗ ಬಂದ. ಇವತ್ತು ಅವ್ರಿಗೆ ರಾಖಿ ಹಬ್ಬ, ರಾಖಿನ ಅವ್ರ ಕೈಯಾರೆ ರೆಡಿ ಮಾಡಿಸ್ತೀವಿ. ಒಂದಿಷ್ಟು ಇವನು ಬರ್ದಿದ್ರೆ ಲಿಸ್ಟ್.
ಎಲ್ಲಾನು ನಾನು ಬರ್ದೆ, ಎಲ್ಲ ನಾನು ಮಾಡಿ
ಹ್ಞೂ ತೊಗೊಂಡು ಹೋಗಿದ್ದ ಅವನು. ತೋರ್ಸ ಹೆಂಗೆ ಮಾಡಿ. ಹೇ ಸೂಪರ್ ರಾಖಿ. ದಾರ ಎಲ್ಲಿ ಹೋತದ್ರದ್ದು?
ದಾರ ಹಾಕೋಣ ಕುಂತಿದ್ದ ಬ್ಯಾಗಲ್ಲಿ ಪತ್ತಗನ ಗ್ಲೂ ಹಚ್ಚಿದ ಹೆಂಕಿಟ್ ಬರ್ತದ ತಾನ.
ಹ್ಞೂ ಹ್ಞೂ ಹ್ಞೂ
ಅಂಟಿಸ್ಲಿ ದಾರ ಇದಕ್ಕೆ ಅಂಟಿಸ್ಲಿ ದಾರ.
ಹ್ಞೂ ಹ್ಞೂ ಅಂಟಸೇ ಚಂದ ಮಾಡಿ ಅಲ್ಲಪ್ಪ ತಂಬ ಇಲ್ಲಿ ನೋಡ್ರಿ. ನಮ್ಮ ಮನ್ವಿತನ ಕೈಯಾರೆ ರೆಡಿ ಆದ ರಾಖಿ ದಾರ ಬಿಚ್ಕೊಂಬಂದಾನ ಅದನ್ನು. ಸೂಪರ್ ಆಗೈತಿ ಇದು. ನಿನ್ನೆ ಪಪ್ಪ ಅವ್ರ ಪಪ್ಪನ ಅಂಗಡಿಗೆ ಹೋಗಿ ಕಪ್ ತೊಗೊಂಬಂದಾನ್ರಿ ಒಂದು ಒಂದು ಕಪ್ಪು, ಗಮ್ಮು, ಇವು ಮೂರು ಕುಂದನ್ ಇವು ತೊಗೊಂಡು ಹೋಗಿದ್ರಿ. ಇವು ನಾನು ಬ್ಲೌಸಿಗೆ ಅಂಟಿಸ್ಕೊಳಕಂತ ತಂದಿಟ್ಟಿದ್ದೆ ಅವನ, ಅವೇ ಉಳ್ದಿದ್ವು. ಬೇರೆ ಮುತ್ತು ಬೇಕಂದ, ಮುತ್ತು ಯಾವ ಸಹ ಅಷ್ಟು ನಂಗೆ ಸರಿ ಅನ್ಸ್ಲಿಲ್ಲ ರೀ, ಹಂಗೆ ಇವನ್ನ ಕೊಟ್ಟು ಕಳಿಸಿದ್ದೆ. ಚಂದ ಐತೆ ನೋಡ್ರಿ,
ಮಣ್ಣು ಮಣ್ಣು ಇವತ್ತು ನಮ್ಮ ಮ್ಯಾಮ್ ರೆಡ್ ಮತ್ತೆ ಬ್ಲೂ ತಂದಿದ್ದುವ.
ನೈಸ್ ಕಂದ ತೋ, ಮಸ್ತ್ ಐತಿ ರಾಖಿ.
ಒಬ್ಬೊಬ್ಬ ಬೇರೆ ಬೇರೆ ತಗೊಂಬಂದಿದ್ದುವ. ಆಮೇಲೆ ಎಲ್ಲವೂ ಒಂದ ತೊಂಬಂದಿದ್ದುವ.
ಹ್ಞೂ ಒಳ್ಳೆ ಕಡೆ
ಅದಕ್ಕೆ ಅದಕ್ಕೆ ಯಾರು ಬೇಕಿತ್ತ ಅದಕ್ಕೆ ಎಲ್ಲಿದು ತಟ್ಟಾವ ಎಲ್ಲ ಎಲ್ಲ ಎದ್ದು
ಇವತ್ತು ಇವ್ರಿಗೆ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಟ್ ಮಾಡ್ಸ್ಯಾರ ಇವ್ರ ಸ್ಕೂಲ್ನ್ಯಾಗ, ತನು ಸ್ಕೂಲ್ನ್ಯಾಗ.
ಇಲ್ಲಿ ನೋಡಿ ಓದ್.
ನಿನ್ನೆ ತೊಗೊಂಡು ಹೋಗಿದ್ದ. ಹ್ಞೂ ಬೆಲ್ಟ್ ಸೂಪರ್.
ಫ್ರೆಂಡ್ಶಿಪ್
ಹ್ಞೂ ನಿಮ್ಮ ಗಣೇಶನ ಕ್ಲಿಪ್ ಬೋರ್ಡ್ ತೆಗೆದಿಡು, ಅಲ್ಲಿ ಟಿ ವಿ ಸ್ಟ್ಯಾಂಡಿಗೆ ಇಡು.
ಯಾರ್ಯಾರು ಹಾಕ್ಯಾರ್ಲಿ ಫ್ರೆಂಡ್ಶಿಪ್ ಬೆಲ್ಟ್? ಈ ಫ್ರೆಂಡ್ಶಿಪ್ ಬೆಲ್ಟ್ ಯಾರು ಹಾಕ್ಯಾರ ನಿಂಗೆ?
ಯಾರು ಹಾಕ್ಯಾರ ನಿಂಗೆ ಅದನ್ನ? ಯಾರು ಕಟ್ಟಿದ್ರು ಪಿಂಕ್?
ಡುಮ್ದಿದ್ದು
ಮ್ಯಾಮು ಡುಮ್ಗಿರ ಮ್ಯಾಮ್.
ಡುಮ್ಮ ಡುಮ್ಮ ಡುಮ್ಮ.
ಹೆಸರು ಗೊತ್ತಿರಲ್ರಿ ಅವ್ನ್ಗೆ, ಅವ್ರು ಹೆಂಗಿರ್ತಾರೆ ಅದ್ರ ಮೇಲೆ ಹೇಳ್ತೈತೆ ಅದು. ಕೆಲವೊಂದಿಷ್ಟು ಮಂದಿ ಮ್ಯಾಮ್ಗಳ ಹೆಸ್ರು ಗೊತ್ತೈತಿ, ಅವ್ರದ್ದು ಹೆಸ್ರು ಇಟ್ಟೆ ಹೇಳ್ತಾನೆ, ಉಳ್ದೋರಿಗೆ ಅವ್ರು ಹೆಂಗಿರ್ತಾರೆ ಅದ್ರ ಮೇಲೆ ಹೇಳ್ತೈತಿ. ಕೋತಿ. ಹಾಗೆ ಸ್ನೇಹಿತರೆ, ಈಗ ನೋಡಿರಿ ರಾತ್ರಿ ರಾತ್ರಿ ಊಟ ಎಲ್ಲ ಮಾಡಿದ್ಮೇಲೆ ಎಲ್ಲ ಬಾಂಡೆ ತೊಳೆದೆ. ಯಾಕಂದ್ರೆ ನಾಳೆ ಸಂಡೇ ಅಂದರೂ ಕೂಡ ಹಗಲಿ ಹೊತ್ತು ಕೆಲಸ ಭಾಳ ಇರ್ತವೆ, ಎಲ್ಲಿ ಇಟ್ಟು ಮಕ್ಕೊಳ್ಳೋದು ಅಂಥೇಳಿ ಹನ್ನೊಂದು ಗಂಟೆ ಆಗಾಕತ್ತೈತಿ ಹೆಚ್ಚು ಕಡಿಮೆ. ಆವಾಗ ಎಲ್ಲ ಬಾಂಡೆ ತೊಳೆ ತೊಳೆಯಾಕತ್ತಿದ್ದೆ. ಬೆಳಿಗ್ಗೆ ಮತ್ತೆ ನನ್ಗೆ ಅನುಕೂಲ ಆಗುತ್ತೆ ಅಂಥೇಳಿ.
ನೀವೆಲ್ಲ ನೋಡಿರಿ, ಇದಕ್ಕೂ ಮುಂಚೆ ಎಲ್ಲ ಯಜಮಾನ್ರು ನಾನು ಬರೀ ಇಷ್ಟು ಲಾಕ್ಸ್ ಅಷ್ಟೇ ಮಾಡ್ಕೊಂಡು ಮನ್ಯಾಗ ಇರ್ತಿದ್ದೆ, ಮನೆಯಿಂದ ಮಾಡಿಕೊಂಡು. ಆವಾಗ ಪ್ರತಿದಿನವೂ ಒಂದಿಲ್ಲ ಒಂದು ನಾನು ಬ್ಯಾಡ ಅಂದರೂ ಬಂದು ಅಡ್ಗೆ ಮಾಡ್ತಿದ್ರು. ನೀವು ನೋಡ್ರಿ ಅಲ್ಲ, ಅಷ್ಟು ಕೆಲಸ ಮಾಡಿ ಬಂದ್ರೆ ಅವ್ರಿಗೆ ಯಾಕೆ ಹಚ್ತೀರಿ ಹಾಗೆ ಹಿಂಗೆ ಅಂತ ಎಲ್ಲ ಹೇಳೋರು ನೀವು. ನಾನು ಬೇಡ ಅಂದರೂ ಬರೋರು. ಒಂದು ಸರಿ ಅಡುಗೆ ಮನೆಗೆ ಬಂದು ಒಂದು ಅಡುಗೆ ಮಾಡದಿದ್ರೆ ಅವ್ರಿಗೆ ಸಮಾಧಾನ ಆಕ್ಕಿದ್ದಿಲ್ಲ, ಆ ಥರ ಇದ್ದವರು. ಈಗ ನಾನು ಇದು ಮಾಡಾಕತ್ತೀನಿ. ಅದ್ರ ಜೊತೆಗೆ ಅಟ್ಲೀಸ್ಟ್ ಆವಾಗ ಮಾಡೋಷ್ಟು ಒಂದು ಪರ್ಸೆಂಟ್ ಕೂಡ ಮಾಡೋದಿಲ್ಲ ಅವ್ರು ನನಗೆ. ಅಷ್ಟು ಒಂಥರ ಹೆಂಗೆ ಮನುಷ್ಯನಲ್ಲಿ ಚೇ ಒಂಥರ ಚೇಂಜಸ್ ಅಂತ ಅನ್ಸಕತ್ತೈತ್ರಿ ನಂಗೆ ಅವರಲ್ಲಿ. ಒಂಚೂರು ಬರೋದಿಲ್ಲ, ನಂಗೆ ವಿಚಿತ್ರ ಆಗತ್ತೆ ಅಂದ ಅಂತ ಕೇಳಿದೆ ನಾನು. ಅಲ್ಲ, ನನಗೆ ಖಾಲಿ ಇದ್ದಾಗ ಬಂದು ಮಾಡ್ತಿದ್ರಿ ಏನಾದರೂ ಒಂದು, ಈಗ ನಾ ಇಷ್ಟು ಬ್ಯುಸಿ ಇರ್ತೀನಿ, ಒಂದು ಸ್ವಲ್ಪ ಎದಕ್ಕೂ ಹೆಲ್ಪ್ ಮಾಡಲ್ಲಲ್ಲ, ಅಟ್ಲೀಸ್ಟ್ ಹೆಲ್ಪ್ ಮಾಡೋದಿರಲಿ, ಸ್ವಲ್ಪ ಸಂಭಾಳ್ಸ್ಕೊಳಲ್ಲಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನೀವು ಅಂತ ಕೇಳಿದ್ರೆ ಸುಮ್ಮನೆ ಏನೂ ಉತ್ತರ ಕೊಡಲ್ಲ ರೀ ಅದಕ್ಕೆ, ಸುಮ್ಮನೆ ಇರ್ತಾರೆ. ಇಷ್ಟೊಂದು ಬದಲಾವಣೆ ಹೆಂಗೆ ಯಾಕೆ ಅಂತೇಳಿ ನಂಗೆ ಒಂಥರ ಯಕ್ಷ ಪ್ರಶ್ನೆ ಆಗಿ ಉಳಿದ್ಬಿಟ್ಟೈತಿ. ಹೆಂಗಿದ್ದವ್ರು ಹೆಂಗೆ ಹಿಂಗೆ ಯಾಕಾದ್ರು ಇವರು ಅಂತ ಗೊತ್ತಾಗ್ತಿಲ್ಲ. ಒಂದು ನೋಡಿದ್ರಲ್ಲ ಅವತ್ತು ಹಂಗೆ ಅಷ್ಟೆಲ್ಲ ಬೈದರು. ಹಂಗಾಗಿ ಈಗ ನಾನು ನೀವು ಹೇಳ್ದಂಗೆ ಬೆಳಿಗ್ಗೆನೇ ಎಲ್ಲ ಅಡುಗೆ ಮಾಡ್ಕೊಂಡು ಇಟ್ಕೊತೀನಿ ರೀ. ಅಂದ್ರೆ ದಿನವಿಡೀ ಆಗುತ್ತೆ, ರಾತ್ರಿಗೆ ಮತ್ತೆ ಒಂದು ಸ್ವಲ್ಪ ಬಿಸಿದು ಏನಾದರೂ ಮಾಡ್ಕೊಂಡಿರ್ತೀನಿ. ನೀವು ಹೇಳಿದ್ದು ಕರೆಕ್ಟ್ ಐತಿ ಪ್ಲ್ಯಾನ್. ಬೆಳಿಗ್ಗೆನೇ ಮಾಡ್ಕೊಂಬಿಟ್ರೆ ನಿಮ್ಗೆ ದಿನವಿಡೀ ಬೇರೆ ಬೇರೆ ಕೆಲಸ ಮಾಡ್ಕೊಬೋದು, ಅಷ್ಟು ಮಾಡ್ಕೋರಿ ಅಂತ ಹೇಳಿದ್ರು ಎಲ್ಲರೂ. Thanks ರೀ ಆ ಸಲಹೆ ಕೊಟ್ಟಿದ್ದಕ್ಕೆ. ನಾ ಹಾಗೆ ಮಾಡಾಕತ್ತೀನಿ ಈಗ ಮತ್ತು ನಿನ್ನೆಯಿಂದ. ಈಗ ಯಾವ ಒಂದು ಆ ಥರ ಅವ್ರ ಜೊತೆ ಏನೂ ಅನ್ಸೋಣಕ್ಕೆ ಆಗದೆ ಇರೋಂಗೆ ನೋಡ್ಕೊಳಕತ್ತೀನಿ. ಎಲ್ಲನೂ ಕರೆಕ್ಟ್ ಆ ಟೈಮ್ ಮಾಡಿ ಇಟ್ಟಿರ್ತೀನಿ. ನನ್ಗೆ ಅದೇ ಬೇಜಾರಾತು ರೀ, ಹೆಂಗೆ ಅವಾಗೆಲ್ಲ ಖಾಲಿ ಇದ್ರೆ ಬಂದು ಮಾಡೋರು, ಈಗಿನ್ನೆಲ್ಲ ಮಾಡಿದ್ರೆ ಯಾಕೆ ಈ ಥರ ಮಾಡ.